ಮುದ್ದು ವೈವಾಸ್ ಹೇಗಿದ್ದೀರಿ? ನಮಸ್ಕಾರ. NamJagathu ಕುಟುಂಬಕ್ಕೆ ತಮ್ಮೆಲ್ಲರಿಗೆ ಪ್ರೀತಿಯ ಸ್ವಾಗತ. ಬನ್ನಿ ವೈವಾಸ್, ಇವತ್ತಿನ ನೀತಿ ಕಥೆಯನ್ನು ನೋಡ್ಕೊಂಡು ಬರುವ.
ನೋಡಿ ವೈವಸ್, ನಾನು ಬೆಳ್ಳಿಯ ಚಮಚದ ನೀತಿ ಕಥೆ ಹೇಳ್ತೇನೆ. ಒಮ್ಮೆ ಒಂದು ಹುಡುಗ ಅಪ್ಪನ ಹತ್ತಿರ ಕೂತು ಊಟ ಮಾಡ್ತಿದ್ದ. ಅವನಿಗೆ ಚಮಚ ಇರಲಿಲ್ಲ. ಹುಡುಗ ಅಪ್ಪನನ್ನು ಕೇಳಿದ, ಅಪ್ಪ, ನೀನು ಯಾಕೆ ನನಗೆ ಬೆಳ್ಳಿಯ ಚಮಚ ಕೊಡಲಿಲ್ಲ? ಆಗ ಆ ಹುಡುಗನ ಅಪ್ಪ ನಗುತ್ತಾ ಹೇಳಿದ, ಮಗ, ಚಮಚ ಕೊಡುವುದಕ್ಕಿಂತ ಅದನ್ನು ಸಂಪಾದಿಸಲು ಕಷ್ಟ ಕಲಿಯು ಅಂದ್ರಂತೆ. ಆ ಹುಡುಗ ಅಪ್ಪನ ಮಾತು ಕೇಳಿದ, ಮಾತು ಮನಸ್ಸಿಗೆ ತಗೊಂಡ. ಆಗ ಆ ಹುಡುಗ ಕಷ್ಟಪಟ್ಟು ಸಣ್ಣ ಸಣ್ಣ ಕೆಲಸ ಮಾಡುತ್ತಿದ್ದ. ಆ ಹುಡುಗ ಕಷ್ಟಪಟ್ಟು ಹಣ ಸಂಪಾದಿಸಿದ. ಅದೇ ಹಣದಲ್ಲಿ ಒಂದು ಬೆಳ್ಳಿಯ ಚಮಚ ಖರೀದಿಸಿದ. ಆ ಹುಡುಗನಿಗೆ ಬೆಳ್ಳಿಯ ಚಮಚ ಕೈಯಲ್ಲಿ ಹಿಡಿದಾಗ ಕಣ್ಣಲ್ಲಿ ಸಂತೋಷ ತುಂಬಿ ಬಂತು. ಆ ಹುಡುಗನಿಗೆ ಆ ಹುಡುಗನ ಅಪ್ಪ ಹೇಳಿದ ಮಾತು ನೆನಪಾಯಿತು. ಇದರ ಕಥೆಯ ನೀತಿ, ಕಷ್ಟದಿಂದ ಸಿಕ್ಕದ್ದೇ ನಿಜವಾದ ಸಂತೋಷ. ವೈವಸ್, ನನ್ನ ಇವತ್ತಿನ ಈ ಕತೆ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವೈವಸ್, ಹೊಸತಾಗಿ ನೋಡ್ತಾ ಇದ್ದರೆ ಮರೆಯದೆ ಸಬ್ಸ್ಕ್ರೈಬ್ ಆಗಿ. Thanks for watching my video.